belagavi ಯ hukkeri ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಮಾಜಿ ಸಂಸದ ramesh katti ವಿರುದ್ಧ satish jarkiholi ವಾಗ್ದಾಳಿ ಮಾಡಿದ್ದಾರೆ. ನಿಮ್ಮ ಬೆಂಬಲಕ್ಕೆ ನಾವು ಅಣ್ಣಾ ಸಾಹೇಬ್ ಜೊಲ್ಲೆ, ನಿಮ್ಮ ಬೆಂಬಲಕ್ಕೆ ನಾವು ಅಣ್ಣಾ ಸಾಹೇಬ್ ಜೊಲ್ಲೆ, ಬಾಲಚಂದ್ರ ಜಾರಕಿಹೊಳಿ ಸೇರಿ ಹಲವರು ನಿಂತಿದ್ದೇವೆ. ಇಪ್ಪತ್ತೈದು ವರ್ಷದಿಂದ ಕತ್ತಿ ಕುಟುಂಬದ ಕಾರ್ಯವೈಖರಿ ನೀವು ನೋಡಿದ್ದೀರಿ. ಮುಂಚೆ ಟಿ ಸಿ ಬೇಕು ಅಂದರೆ ಬಾಗೇವಾಡಿಗೆ ಹೋಗಬೇಕಾಗಿತ್ತು. ಈಗ ಮೂರು ತಿಂಗಳಿಂದ ಎಲ್ಲಿಗೂ ಹೋಗುವಂಥ ಅವಶ್ಯಕತೆ ಇಲ್ಲ. ಫೋನ್ ಮೂಲಕ ನಿಮ್ಮ ಕೆಲಸ ಮಾಡ್ತಾ ಇದ್ದಾರೆ. ಫೋನ್ ಮೂಲಕ ಕೆಲಸ ಮಾಡುವುದು ಮುಂದುವರಿಬೇಕಾ ಅಥವಾ ಬಾಗೇವಾಡಿಗೆ ಹೋಗಬೇಕಾ ಅಂತ ಪ್ರಶ್ನೆ ಕೇಳಿದ್ದಾರೆ satish jarkiholi.
ಮನೆಯಲ್ಲಿ ಕುಂದಂತ ಕಾಲದಿಂದ ಹೊರಗೆ ಬಂದ ನಿಮ್ಮ ಮತಗಳನ್ನ ಒಳ್ಳೆಯವ್ರು ಯಾರ್ದಾರ, ಒಳ್ಳೆಯವ್ರು ಯಾರ್ದಾರ, ಯಾರು ಕೆಲಸ ಮಾಡ್ತಿದ್ದಾರೆ, ನಿಮ್ ಹಿತ ಯಾರು ಕೇಳ್ತಾರ ಅವ್ರಿಗೆ ಹಾಕ್ಬೇಕಂತ ವಿನಂತಿ ಮಾಡ್ಕೊಳಕ್ ಬಂದಿದ್ವಿ. ಈಗಾಗಲೇ ಇಪ್ಪತ್ತೈದು ವರ್ಷಗಳಿಂದ ಕತ್ತಿ ಕುಟುಂಬದಲ್ಲಿ ವಿದ್ಯುತ್ ಸಹಕಾರಿ ಸಂಘ ನೋಡಿದ್ರು. ಅವಾಗಿನ ಕಾರ್ಯವೈಖರಿ ಆಡಳಿತ ಯಾವ ರೀತಿ ಇತ್ತು, ಈಗ ಜಯಗೌಡ ಅವರ ಅಧ್ಯಕ್ಷ ಆದ್ಮೇಲೆ ಮೂರು ತಿಂಗಳಿಗೆ ಯಾವ ರೀತಿ ಕಾರ್ಯವೈಖರಿ ಆಗ್ತಾ ಇದೆ. ಮುಂಚೆ ಎಲ್ಲ ನೀವು ಟಿ ಸಿ ಬೇಕಾದ್ರೆ ಬಾಗೇವಾಡಿ ಹೋಗ್ಬೇಕಾಗಿತ್ತು, ಹೋಗ್ತಾ ಇಲ್ಲ, ಹೋದಾಗ ಸ್ಯಾಂಕ್ಷನ್ ಆಗ್ತದೆ. ಈಗ ಯಾರು ಹೋಗ್ತಾರೆ? ಹೋಗಕ್ಕೂ ಹೋಗೋದ ಅವಶ್ಯಕತೆ ಇಲ್ಲ, ಬಾಗೇವಾಡಿಗೆ ಹೋಗೋದ ಅವಶ್ಯಕತೆ ಇಲ್ಲ, ನಿಪ್ಪಾಣಿಗೆ ಅಥವಾ ಯಾವುದೇ ರವಿ ಇಡ್ಕಲ್ ಅವ್ರ ಮನೆಗೆ ಕೂಡ ಹೋಗೋದ ಅವಶ್ಯಕತೆ ಇಲ್ಲ. ಫೋನ್ ಮುಖಾಂತರ ನಿಮ್ ಕೆಲಸ ಮಾಡ್ತಿದ್ದಾರೆ, ಅದನ್ನಷ್ಟು ಮಾತ್ರ ಹೇಳಿಕ್ ನಾವಿಲ್ಲಿ ಬಂದಿದ್ವಿ. ಅದು ಮುಂದುವರಿಬೇಕಾ ಮತ್ತೆ ನೀವು ಜೀಪ್ ತಗೊಂಡ್ ಹೋಗ್ಬೇಕಾ, ಯಾವ್ದು ಬೇಕಾ?
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ನೀಡ್ತಾರೆ. ಶ್ರೀಧರ್, ಗಮನಿಸ್ತಾ ಇದ್ದೀವಿ, ನಾನಾ ನೀನಾ ಎಂಬ ಪ್ರತಿಷ್ಠೆ, ಜಿದ್ದಾಜಿದ್ದಿನ ಪೈಪೋಟಿ, ದಿನೇ ದಿನ ಮಾತಿನ ಕಾಳಗ ಜಾಸ್ತಿ ಆಗ್ತಾ ಇದೆ. ಈ ಚುನಾವಣೆಯ ಕಾವು ನೋಡ್ತಾ ಇದ್ರೆ ನಿಜಕ್ಕೂ ಕೂಡ ಯಾವುದು ವಿಧಾನಸಭೆ ಚುನಾವಣೆನೋ ಲೋಕಸಭೆ ಚುನಾವಣೆನೋ ನಡೀತಾ ಇದೆ ಅನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಏನಂತೀರಿ?
ದಶರಥ್, ಖಂಡಿತವಾಗಿಯೂ ಏನು belagavi ಜಿಲ್ಲೆಯಲ್ಲಿ ನಡೀತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ಆಗಿರ್ಬೋದು, ಜೊತೆಗೆ hukkeri ಯಲ್ಲಿ ನಡೀತಕ್ಕಂಥ ವಿದ್ಯುತ್ ಸಹಕಾರಿ ಸಂಘ ಚುನಾವಣೆ ಆಗಿರ್ಬೋದು, ಅದೀಗ ಸಾಕಷ್ಟು ಚುರುಸಿನಿಂದ ಕೂಡಿದೆ ಕೂಡಿದೆ ಅಂತ ಹೇಳ್ಬೋದು. ಇದೇ ಇಪ್ಪತ್ತೆಂಟನೇ ತಾರೀಕು ಏನು hukkeri ಯಲ್ಲಿ ವಿದ್ಯುತ್ ಸಹಕಾರಿ ಸಂಘದ ಒಂದು ಚುನಾವಣೆ ನಡೆಯಲಿದೆ. ಜೊತೆಗೆ ಏನು ಅಕ್ಟೋಬರ್ ಹತ್ತೊಂಬತ್ತರಂದು ಡಿ ಸಿ ಸಿ ಬ್ಯಾಂಕ್ ನಿರ್ದೇಶಕ ಸ್ಥಾನ ಸ್ಥಾನ ಚುನಾವಣೆ ನಡೆಯಲಿದೆ. ಆ ಒಂದು ಕಾರಣಕ್ಕಾಗಿ ಶತಾಯಗತಾಯವಾಗಿ hukkeri ಯಲ್ಲಿ ಹಿಡಿತ ಸಾಧಿಸಲೇಬೇಕು ಅನ್ನೋ ಹಠಕ್ಕೆ ಜಾರಕಿಹೊಳಿ ಸೋಲು ಬಿದ್ದಿದ್ದಾರೆ. ಅದು satish jarkiholi ಆಗಿರ್ಬೋದು, ಬಾಲಚಂದ್ರ ಜಾರಕಿಹೊಳಿ ಆಗಿರ್ಬೋದು, ಈಗ ಲಖನ್ ಜಾರಕಿಹೊಳಿ ಕೂಡ ಒಂದು ಪ್ರಚಾರ ಅಖಾಡಕ್ಕೆ ಧುಮುಕಿರ್ತಕ್ಕಂಥದ್ದು. ಅತ್ತ ಏನು ಅಣ್ಣಾಸಾಹೇಬ್ ಜೊಲ್ಲೆ ಕೂಡ ಒಂದು ತಮ್ಮದೇ ತಮ್ಮದೇ ಆದಂತ ತಂಡವನ್ನು ಕಟ್ಕೊಂಡು ramesh katti ಕುಟುಂಬವನ್ನು ಸೋಲಿಸೋದಕ್ಕೆ ಎಲ್ಲ ರೀತಿಯ ಕಸರತ್ತನ್ನು ನಡೆಸ್ತಾ ಇದ್ದಾರೆ. ಜೊತೆಗೆ ಈ ಮಧ್ಯೆ ಏನಂದ್ರೆ ಕತ್ತಿ ಕುಟುಂಬ ಮತ್ತು ಜಾರಕಿಹೊಳಿ ಏನು ಬಣ ಇದೆ, ಎರಡೂ ಬಣದ ಮಧ್ಯೆ ಈಗ ಟಾಪ್ ವಾರ್ ಮುಂದೆ ಏನು ಸಾಕಷ್ಟು ತಾರಕಕ್ಕೆ ಏರಿದೆ ಅಂತ ಹೇಳ್ಬೋದು. ಈ ಬಾರಿ hukkeri ಮತಕ್ಷೇತ್ರ ಹೊರಗಿನವ್ರಿಗೆ ಯಾವುದೇ ರೀತಿ ಅವಕಾಶ ಕೊಡಬಾರದು. ಜೊತೆಗೆ ಅವರನ್ನ hukkeri ಮತಕ್ಷೇತ್ರದ ಬರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿರ್ಬೋದು ಮತ್ತು ಏನು ಈ ಒಂದು ವಿದ್ಯುತ್ ಸಂಘದ ಎಲೆಕ್ಷನ್ ಆಗಿರ್ಬೋದು, ಇದರಲ್ಲಿ ಸೋಲಿಸುವ ಮೂಲಕ ಮುಂದಿನ ದಿನಗಳಲ್ಲಿ ಕೂಡ ಏನು ವಿಧಾನಸಭೆ ಮತ್ತು ವಿಧಾನಸಭೆ ಚುನಾವಣೆಯಲ್ಲಿ ಸೋಲಿಸುವಂತ ಕೆಲಸವನ್ನ ಮಾಡ್ತೇವೆ ಅನ್ನೋ ಮಾತನ್ನ ಇಲ್ಲಿ ramesh katti ಕೂಡ ಹೇಳ್ತಾ ಇದ್ದಾರೆ. ಹೀಗಾಗಿ ಪರ ಮತ್ತು ವಿರೋಧವಾದಂತ ಆರೋಪಗಳ ಜೊತೆ ಜೊತೆಗೆ ಏನು ವೈಯಕ್ತಿಕ ವಾಗ್ದಾಳಿಗಳು ಕೂಡ ಮುಂದುವರೆದಿರ್ತಕ್ಕಂಥದ್ದು Dasharath.
Yes, thank you Sridhar ನಿಮ್ಮೆಲ್ಲ ಮಾಹಿತಿಗೆ.